ಅದ್ರ ಭಾಗವಾಗಿಯೇ ಕರ್ನಾಟಕದ ರಾಜ್ಯದಲ್ಲಿ ದುಡಿಯೋ ವರ್ಗದ ಒಂದು ಕ್ರಾಂತಿಕಾರಿ ಜನತಾ ಚಳವಳಿ ಭಾಗವಾಗಿ ಈಗಾಗಲೇ AICCTU Karnataka ರಾಜ್ಯದಲ್ಲಿ ಪ್ರಮುಖ ಒಂದು 10-12 ಜಿಲ್ಲೆಯಲ್ಲಿ ಇಡೀ ಕಾರ್ಮಿಕರ ಮಧ್ಯೆ ದೊಡ್ಡ ರೀತಿಯಲ್ಲಿ ಒಂದು ಕೆಲಸನ ನಾವು ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿಯೇ 2 ದಿನ, ಒಂದನೇ ದಿನ ಬಂದು ರಾಜ್ಯದ ಬೇರೆ ಬೇರೆ ಜಿಲ್ಲೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಮಿಕರು ರ್ಯಾಲಿಯಲ್ಲಿ ಪಾಲ್ಗೊಳ್ತಾರೆ. ಎರಡನೇ ದಿನ ಬಂದು ನಮ್ಮ ಸಂಘಟನೆಯ ಎಲ್ಲ ಆತ್ಮ ಲೋಕನ ಮಾಡೋದ್ರ ಜೊತೆಗೆ ಮುಂದಿನ ಕಾರ್ಮಿಕ ಚಳವಳಿ, ದುಡಿಯೋ ವರ್ಗದ ಚಳವಳಿ ಯಾವ ನಿಟ್ಟಿನಲ್ಲಿ ತಗೋಬೇಕನ್ನೋ ವಿಚಾರವನ್ನು ಗಂಭೀರವಾಗಿ ನಾವು ಚರ್ಚೆ ನಡೀತೆ. ಅದು ಪ್ರತಿನಿಧಿಗಳ ಅಧಿವೇಶನ ಅಂತ ನಾವು ಕರಿತೀವಿ. ಅದರ ಭಾಗವಾಗಿಯೇ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿದ್ವಿ. ಈ ಮುಖ್ಯವಾಗಿ ಈ ಪತ್ರಿಕಾಗೋಷ್ಠಿನ ಉದ್ದೇಶಿಸಿ ನಮ್ಮ AICCTUನ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿರುವಂಥ ಕನ್ನಡ ಅಪ್ಪಣ್ಣವರು ಅಡ್ರೆಸ್ ಮಾಡ್ತಾರೆ. ಪ್ಲೀಸ್ ಅಪ್ಪಣ್ಣ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನಾಗರಾಜ್ ಅವರು ಹಲವಾರು ವಿಷಯಗಳನ್ನು ಹೇಳಿದ್ದಾರೆ. ಮುಖ್ಯವಾಗಿ ಏನು 24, 25 ರಾಜ್ಯ ಸಮ್ಮೇಳನದ ಭಾಗವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೀತಾ ಇದ್ದೀವಿ. ಪತ್ರಿಕಾಗೋಷ್ಠಿಯ ಈ ತಮಗೆಲ್ಲರಿಗೂ ಸ್ವಾಗತಿಸ್ತಾ, ತಾವು ಏನು 2 ದಿನ ನಡೆಯುವಂಥ ಈ ಕಾರ್ಯಕ್ರಮದ ಎಲ್ಲ ಚರ್ಚೆಗಳನ್ನು ಸಹ ಈ ರಾಜ್ಯದ ಬಡವರು, ದಲಿತರು, ಕಾರ್ಮಿಕರು, ರೈತರ ಮಧ್ಯ ತಾವು ತೆಗೆದುಕೊಂಡು ಹೋಗಬೇಕು. ಅವರೆಲ್ಲರಿಗೂ ಈ ಒಂದು ಸಮ್ಮೇಳನ ದಾರಿದೀಪ ಆಗಲಿ ಅಂತ ಹೇಳಿ ನಾನು ಇವತ್ತಿನ ಈ ಪತ್ರಿಕಾಗೋಷ್ಠಿ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ತಮಗೆಲ್ಲರಿಗೂ ಗೊತ್ತಿದೆ, ಏನು ಕೇಂದ್ರ ಸರ್ಕಾರ 44 ಕಾರ್ಮಿಕ ಕಾಯ್ದೆಗಳನ್ನು ತಿದ್ದುಪಡಿ ಮಾಡಿ 4 ಸಮಿತಿಗಳಾಗಿ ಜಾರಿ ಮಾಡ್ತಾ ಇದೆ. ಆ 4 ಸಮಿತಿಗಳಿಂದ ರಾಜ್ಯದಲ್ಲಿ ದುಡಿಯುವಂಥ ಹಲವಾರು ಕ್ಯಾಟಗರಿ ಕೆಲಸ ಮಾಡುವಂತಿರ್ಬೋದು, ಅದು ಸಂಘಟಿತ ಇರ್ಬೋದು, ಅಸಂಘಟಿತ ಇರ್ಬೋದು, ಎಲ್ಲ ಕಾರ್ಮಿಕರಿಗೂ ಅದು ಭಾಳ ಒಂದು ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಯಾಕಂದರೆ ಇವತ್ತು ನಮಗೆ ಗೊತ್ತಿದೆ, ಬೆಲೆ ಏರಿಕೆಗಳು ಗಗನಕ್ಕೆ ಏರ್ತಾ ಇದೆ. ಇವತ್ತು ಯಾವುದೇ ಒಂದು ವಸ್ತುವನ್ನು ಕಾರ್ಮಿಕರು ಕೊಂಡ್ಕೊಳ್ಳೋಕ್ಕಾಗದಿರೋ ಪರಿಸ್ಥಿತಿ ಇರ್ಬೋದು, ಅದು ಹಾಸ್ಪಿಟಲ್ ಇರ್ಬೋದು, ಸ್ಕೂಲ್ ಇರ್ಬೋದು, ಮೆಡಿಕಲ್ಗೆ ಸಂಬಂಧಪಟ್ಟಿದ್ದಿರ್ಬೋದು, ಬೇರೆ ಬೇರೆ ಮನೆಗಳಿಗಿರ್ಬೋದು, ಇಂಥ ಹಲವಾರು ಸಮಸ್ಯೆಗಳಿಂದ ಈ ರಾಜ್ಯದ ಕಾರ್ಮಿಕರು ನರಳ್ತಾ ಇದ್ದಾರೆ. ಅವರೆಲ್ಲರಿಗೂ ಏನು ಈ ಒಂದು ಸಮ್ಮೇಳನದ ಮುಖಾಂತರ ಈ ರಾಜಕೀಯ ಒಂದು ಪ್ರಜ್ಞೆಯನ್ನ ಕಾರ್ಮಿಕರಲ್ಲಿ ನಾವು ಮೂಡಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏನು ಒಟ್ಟಿಗೆ ಕಾರ್ಮಿಕರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ನಮಗೆಲ್ಲ ಗೊತ್ತಿದೆ, 90ರ ದಶಕ ಆದಮೇಲೆ ಈ ದೇಶದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಪೊರೇಟ್ ಲೂಟಿ ನಡೀತಾ ಇದೆ. ಆ ಲೂಟಿಯ ಯಾವ ಮಟ್ಟಕ್ಕೆ ಆ ಲೂಟಿಯಿಂದ ಈ ರಾಜ್ಯದ ಜನಗಳು ದಿಕ್ಕೆದ್ದು ನರಳ್ತಾ ಇದ್ದಾರೆ ಅಂತೇಳಿ ಅದು ಊಹಿಸಕ್ಕೂ ಸಹ ಸಾಧ್ಯ ಇಲ್ಲ. ಇವತ್ತು ಕನಿಷ್ಠ ವೇತನ ಇರ್ಬೋದು, ESI ಇರ್ಬೋದು, PF ಇರ್ಬೋದು, ಇಂಥ ಹಲವಾರು ಇದರಿಂದ ವಂಚಿತರಾಗ್ತಾ ಇದ್ದಾರೆ. ಅದು ಮಾತ್ರ ಅಲ್ಲ, ರಾಜ್ಯ ಸರ್ಕಾರದ ಹಲವಾರು ಸಂಸ್ಥೆಗಳಲ್ಲಿ ಕೆಲಸ ಮಾಡೋರು ಸಹ ಕಾಂಟ್ರಾಕ್ಟ್ ಲೇಬರ್ ಆಗಿದ್ದಾರೆ. ವಿಧಾನಸೌಧದ ಒಳಗಡೆ ಸಹ ಕಾಂಟ್ರಾಕ್ಟ್ ಲೇಬರ್ ಆಗಿ ಬರೀ 7,000 8,000 ರೂಪಾಯಿಗೆ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿಯಾಗಿ ಬಂದು ನಾವು ನಿಂತಿದ್ದೀವಿ. ಅದು ಮಾತ್ರ ಅಲ್ಲ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಹಲವಾರು ಯೋಜನೆ ಕೆಲಸದ ಅಂಗನವಾಡಿ ಇರ್ಬೋದು, ಬಿಸಿ ಊಟ ಇರ್ಬೋದು, ಮಿಡ್ ಡೇ ಮೀಲ್ಸ್ ಇರ್ಬೋದು, ಈ ಥರ ಹಲವಾರು ಕಾರ್ಮಿಕರನ್ನ ಕಾರ್ಮಿಕರೇ ತಳೆದು ಗುರುತಿಸದೆ ಅವರನ್ನ ಒಂದು ಏನು ಜೀತದಾಳುಗಳಾಗಿ ನಡೆಸ್ತಾ ಇದ್ದಾರೆ. ಮೊನ್ನೆ ಸಹ ನಮಗೆ ಒಂದು ಹೊಸ ಒಂದು ಕಾರ್ಮಿಕರು, ಅವರು ನಾನು ಇದುವರೆಗೂ ಸಹ ಕೇಳೇ ಇರಲಿಲ್ಲ. ಅವರೇನಂದ್ರೆ ಬರಹಗಾರರು ಅಂತೇಳಿ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಮಿಕರಿದ್ದಾರೆ. ಅವರೆಲ್ಲ ಡಿಗ್ರಿ ಹೋಲ್ಡರ್ ಆದಂಥ ಕಾರ್ಮಿಕರು. ಅವರಿಗೆ ಯಾವುದೇ ಕನಿಷ್ಠ ವೇತನವೂ ಇಲ್ಲ, ಬರೀ ಒಂದು 3,000 4,000 ಅಂತೇಳಿ ಕೈಯಲ್ಲಿ ಕೊಡ್ತಾ ಇದ್ದಾರೆ. ಅದು ಹಲವಾರು ಮಹಿಳೆಯರಿದ್ದಾರೆ. ಅದರಿಂದ ಈ ಒಂದು ಸಮ್ಮೇಳನ ಈ ಥರ ಒಂದು ದುಡಿಯುವ ಜನರ ಬದುಕಿಗೆ ನಾವೆಲ್ಲರೂ ಸೇರಿ ಅವರಿಗೆ ಒಂದು ಬದುಕು ಕಟ್ಟಿಕೊಡ್ಬೇಕಾದಂಥ ವ್ಯವಸ್ಥೆ ಇದೆ. ಅದರ ಭಾಗವಾಗಿಯೇ ಈ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಾರ್ಮಿಕ ಜನವಿರೋಧಿ ನೀತಿಗಳನ್ನು ಖಂಡಿಸ್ತಾ ನಾವು 24, 25ನೇ ತಾರೀಕು ನಾವು ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ. ಸಮ್ಮೇಳನ ಬಂದು ಕೈಕಂಬದಿಂದ 11 ಗಂಟೆಗೆ ಶುರು ಆಗುತ್ತೆ. ಅದಾಗಿ ಅಂಬೇಡ್ಕರ್ ಭವನದಲ್ಲಿ ಪ್ರತಿನಿಧಿಗಳ ಒಂದು ಇದು ಸಮ್ಮೇಳನ ಇರುತ್ತೆ. ಅದರಲ್ಲಿ ಬೇರೆ ಬೇರೆ ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು, ಅದರ ಮುಖಂಡರುಗಳು ಸಹ ಅವತ್ತು ಬರ್ತಾ ಇದ್ದಾರೆ. ಅವರೆಲ್ಲರೂ ಈ ಒಂದು ನಮ್ಮ ಸಮ್ಮೇಳನದ ಭಾಗವಾಗಿ.